ಕಾಫಿ ನಾಡಿನಲ್ಲಿ ಕನ್ನಡ ಪರ ಹೋರಾಟಗಾರರ ಬೃಹತ್ ಪ್ರತಿಭಟನೆ. ಬೆಳಗಾವಿಯಲ್ಲಿ ಮರಾಠಿಗರ ಪುಂಡಾಟ ದಿನದಿಂದ ದಿನಕ್ಕೆ ಹೆಚ್ಚಾಗುತ್ತಿದ್ದು, ಮಹಾರಾಷ್ಟ್ರದಲ್ಲಿ ಕರ್ನಾಟಕ ಸಾರಿಗೆ ಬಸ್ ಚಾಲಕನಿಗೆ ಕಿರುಕುಳ ಕೊಟ್ಟ ಘಟನೆ ಖಂಡಿಸಿ ಕನ್ನಡಿಗರ ರಕ್ಷಣೆಗೆ ಒತ್ತಾಯಿಸಿ ಕನ್ನಡಪರ ಸಂಘಟನೆ ಹಾಗೂ ವಿವಿಧ ರಾಜಕೀಯ ಪಕ್ಷಗಳು, ಸಂಘ ಸಂಸ್ಥೆಗಳ ಕಾರ್ಯಕರ್ತರು ಇಂದು ಬೆಳಗ್ಗೆ ಆರು ಗಂಟೆಯಿಂದಲೇ ಚಿಕ್ಕಮಗಳೂರು ನಗರದಲ್ಲಿ ಬೃಹತ್ ಪ್ರತಿಭಟನೆ ನಡೆಸಿದರು.
ಸರ್ಕಾರ ಕೇಳಿ ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ. ಅಯ್ಯಯ್ಯೋ ಅಯ್ಯಯ್ಯೋ, ಅನ್ಯಾಯ, ಅಯ್ಯಯ್ಯೋ ಅಯ್ಯಯ್ಯೋ, ಅನ್ಯಾಯ, ಅನ್ಯಾಯ. ನಮಗೆ ನ್ಯಾಯ ಬೇಕೇ ಬೇಕು, ಕನ್ನಡಿಗರಿಗೆ ನ್ಯಾಯ ಬೇಕೇ ಬೇಕು. ಕೊಡದ ರಾಜ್ಯ ಮತ್ತು ಕೇಂದ್ರ ಸರ್ಕಾರ ಕೇಳಿ ಧಿಕ್ಕಾರ, ಧಿಕ್ಕಾರ. ಮರಾಠಿ ಪುಂಡರಿಗೆ ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ. ಮರಾಠಿ ಪುಂಡರಿಗೆ ಧಿಕ್ಕಾರ.
ಕರ್ನಾಟಕ ಬಂದ್ ಹಿನ್ನೆಲೆ ಚಿಕ್ಕಮಗಳೂರಿನಲ್ಲಿ ಅಂಗಡಿ, ಹೋಟೆಲ್, ಸರ್ಕಾರಿ ಕಚೇರಿಗಳು, ಚಿತ್ರಮಂದಿರವನ್ನು ಬಂದ್ ಮಾಡಲಾಗಿದೆ ಹಾಗೂ ಆಟೋಗಳ ಸಂಚಾರ ಕೂಡ ಸ್ಥಗಿತವಾಗಿದೆ. ಕರ್ನಾಟಕ ಬಂದ್ಗೆ ಬೆಂಬಲಿಸಿ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆಯ ಕಾರ್ಯಕರ್ತರು ಮರಾಠಿಗರ ಪ್ರತಿಕೃತಿಗೆ ಮಸಿ ಬಳಿಯುವುದರ ಮೂಲಕ ಆಕ್ರೋಶ ವ್ಯಕ್ತಪಡಿಸಿದರು. ಕೂಡಲೇ ಸ್ಥಳದಲ್ಲಿದ್ದ ಪೊಲೀಸರು ಪ್ರತಿಭಟನಾಕಾರರನ್ನು ಬಂಧಿಸಿದರು. ಕರ್ನಾಟಕ ಬಂದ್ ಇದ್ದರೂ ಕೂಡ ಕೆಲ ಆಟೋ ಚಾಲಕರು ಬಾಡಿಗೆ ಹೊಡೆಯುತ್ತಿದ್ದು, ಕನ್ನಡ ಸೇನೆ ಕಾರ್ಯಕರ್ತರು ಆಟೋಗಳನ್ನು ತಡೆದು ಚಾಲಕರಿಗೆ ತರಾಟೆಗೆ ತೆಗೆದುಕೊಂಡರು.
ಹೋರಾಟ ಮಾಡಿದ್ವಿ.
ಅಂತ ಶಿವಣ್ಣ ಹೇಳಿ, ಎಷ್ಟು ಸಮಸ್ಯೆ ಇದೆ?
ನಮ್ಮ ಆಟೋದಲ್ಲಿ ಎಷ್ಟು ಸಮಸ್ಯೆಗಳಿದಾವೆ, ಎಷ್ಟು ಇದಾವೆ, ಯಾರು ಬಗೆಹರಿಸಿದಾರ?
ಅಲ್ಲ, ಯಾರು ಮಾಡಿದಾರೆ ಹೇಳಪ್ಪ? ನಿಮ್ಮ ಆಟೋದ ಅಧ್ಯಕ್ಷ ಯಾರ ಬಂದ್ಯಾರ ಹೇಳಿ.
ಏನು ಮಾಡಿಲ್ಲ. ಯಾರು ಏನು ಒಂದು ಇದ್ರ ಮೇಲೆ ಸಪೋರ್ಟ್ ಮಾಡಿ ಮಾಡಿ ಅಂತ ಅಂದ್ರೆ ಏನ್ ಮಾಡೋದು ಸತೀಶ್ ಸರ್, ನೀವೇ ಹೇಳಿ.
ಅದಕ್ಕೋಸ್ಕರ ಹೇಳ್ದೆ ಸಹಕರಿಸ್ಬೇಕು ನೀವು ನಮ್ಗಳಿಗೆ. ಅಲ್ಲ ಸರ್, ಬಸ್ ಎಲ್ಲ ಓಡಾಡ್ತಾ ಇದಾವೆ sir.
ಒಂದು ಮಾನವೀಯವಾಗಿ ನಿಂತ್ಕೊಳ್ಳಿ.
K S R T C bus ಓಡಾಡ್ತಾ ಇದಾವೆ ಸರ್, ಅದು ಬೇಕೇ ಬೇಕು ಅಂತ ಸ್ಕೂಲ್ ಎಕ್ಸಾಮ್ಗಳಿದಾವೆ.
ಈಗ ಇವತ್ತಿನ ದಿವಸದಲ್ಲಿ ನಮ್ಮ ದುಡಿಮೆಗಳೆಲ್ಲ ಬಂದು ನಿಂತ್ಕೊಂಡು ಹೋದ್ರೆ ಎಷ್ಟು ಇದಾಗೋಗುತ್ತೆ?
ಆಟೋದವ್ರು ಸ್ವಲ್ಪ ಸಹಕರಿಸಿ.
ಅಲ್ಲ ರೀ, ನೀವೆಲ್ಲ ಇನ್ನೊಂದು ವಿಚಾರ ತಿಳ್ಕೊಳ್ಳಿ. ಇನ್ನು ಯಾವ ನಿಮಗೆ ಹೊಡಿತಿದ್ರು ಯಾವ ಸಂಘಟನೆಗಳು ಸಪೋರ್ಟ್ ಮಾಡಲ್ಲ, ಅವ್ರ ಇದ್ದಾರೆ.
ಅವ್ರು ಹೇಳ್ತಾರೆ ಕೇಳ್ಬಾರ್ದು.
ನಿಮಗೆ ಏನಾಗಿದೆ ಗೊತ್ತಾ? ನೀವು ಜಿಟ್ಟು ಹಿಡ್ದು ಹೋಗ್ಬಿಟ್ಟಿದ್ದೀರ ಬಿಡಿ. ನಿಮಗೆಲ್ಲ ನಾವು ಇನ್ನು ಸಪೋರ್ಟೇ ಮಾಡಬಾರ್ದು. ಐವತ್ತಪ್ಪ ಸಂಘಟನೆಯವರು ನಾವು ಸುಮ್ಮನೆ ನಮಗೆ ಕೆಲಸ ಇಲ್ಲ. ಏನೋ ನಿಮ್ಮ ಹೆಂಡತಿ ಮಕ್ಳಿಗೋಸ್ಕರ ಬಂದಿದ್ದೀವ, ನಿಮ್ಮ ಹೆಂಡತಿ ಮಕ್ಳು ಉಡ್ಸಕ್ ನಾವು ಬಂದ ನಿಮಗೋಸ್ಕರ ಹೊಡೆದ್ರ ಅಂತ ನಾವಿದ್ವಿ. ನಿಮ್ಮ ಅಧಿಕಾರಿ ನಿಮ್ಮ ಹೆಂಡತಿ ಮಕ್ಳಿಗೆ ರಕ್ಷಣೆ ಕೊಡಕ್ಕೆ ನಾವು ಬಂದಿರೋದು. ನೀವು ಅಚ್ಚುಕಟ್ಟಾಗಿ ಡ್ಯೂಟಿ ಮಾಡ್ಕೊಂಡು ಸಂಬಳ ತಗೊಂಡೋಗಿ ನಾವು ಜೈಲಿಗೆ ಹೋಗ್ತೀವಿ. ನಿಮ್ ಪರವಾಗಿ ಹೋರಾಟ ಮಾಡಿ. ಯಾದ್ರಿ
ಯಾರು ಬೇರೆ ಹಾಕೋಕ್ ಹೋಗ್ಬಿಡು.
ನಾ ಹೇಳಿದ್ದೇವೆ, ಏನ್ರಿ K S R T C ಅವರಿಗೆ ಅದೇನು ಇದು ಇಲ್ಲ.
ನಮಗೆ ನ್ಯಾಯ, ನಮಗೆ ನ್ಯಾಯ. ಎಲ್ಲಿವರೆಗೂ ಹೋರಾಟ? ಎಲ್ಲಿವರೆಗೂ ಹೋರಾಟ? ಯಾತಕ್ಕಾಗಿ ಹೋರಾಟ? ಗಡಿ ಭಾಗದ ಮರಾಠಿ ಪುಂಡರಿಗೆ, ಗಡಿ ಭಾಗದ ಮರಾಠಿ ಪುಂಡರಿಗೆ ನಮಗೆ ನ್ಯಾಯ, ನಮಗೆ ನ್ಯಾಯ. ಎಲ್ಲಿವರೆಗೂ ಹೋರಾಟ? ನಮ್ಮದು ನಮ್ಮದು.
ಕನ್ನಡ ಪರ ಸಂಘಟನೆ, ವಿವಿಧ ರಾಜಕೀಯ ಪಕ್ಷ ಹಾಗೂ ಸಂಘ ಸಂಸ್ಥೆಯ ಕಾರ್ಯಕರ್ತರು ಚಿಕ್ಕಮಗಳೂರು ನಗರದ ಹನುಮಂತಪ್ಪ ವೃತ್ತದಿಂದ ಎಂಜಿ ರಸ್ತೆ ಮಾರ್ಗವಾಗಿ ಆಜಾದ್ ಪಾರ್ಕ್ ವೃತ್ತದವರೆಗೆ ಬೃಹತ್ ಪ್ರತಿಭಟನಾ ಮೆರವಣಿಗೆ ಬಂದು ಆಜಾದ್ ಪಾರ್ಕ್ ವೃತ್ತದಲ್ಲಿ ಬೃಹತ್ ಪ್ರತಿಭಟನೆ ನಡೆಸಿದರು.
ನಮ್ಮದು ನಮ್ಮದು.
ನಮಗೆ ನ್ಯಾಯ, ನಮಗೆ ನ್ಯಾಯ, ನಮಗೆ ಉದ್ಯೋಗ, ನಮಗೆ ಉದ್ಯೋಗ. ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಏನಕ್ಕಾಗಿ ಹೋರಾಟ? ಏನಕ್ಕಾಗಿ ಹೋರಾಟ? ಕನ್ನಡ ಮಾತೆಗೆ.
ಕನ್ನಡ ಸೇನೆ ಜಿಲ್ಲಾಧ್ಯಕ್ಷ ಪಿ ಸಿ ರಾಜೇಗೌಡ ಮಾತನಾಡಿ, ಕನ್ನಡ ನಾಡಿನ ಅಸ್ಮಿತೆಗಾಗಿ ಅನ್ಯ ಭಾಷಿಕರು ಮತ್ತು ಹೊರರಾಜ್ಯದಿಂದ ಆಗುತ್ತಿರುವ ದೌರ್ಜನ್ಯ ದಬ್ಬಾಳಿಕೆ ಖಂಡಿಸಿ ಈ ಪ್ರತಿಭಟನೆಯನ್ನು ನಡೆಸುತ್ತಿದ್ದೇವೆ. ಕನ್ನಡಿಗರಿಗೆ ನ್ಯಾಯ ಸಿಗುವವರೆಗೂ ನಮ್ಮ ಈ ಹೋರಾಟ ನಿಲ್ಲುವುದಿಲ್ಲ ಎಂದು ಮಾತನಾಡಿದರು.
ಈ ಹೋರಾಟಗಾರರು ಬರೋದು ಅತಿ ಶ್ರೀಮಂತರೇನಲ್ಲ, ಮಧ್ಯಮ ವರ್ಗದವರು, ಕೂಲಿ ಕಾರ್ಮಿಕರು, ನಮ್ಮ ಆಟೋ ಸಂಘದವರು ಈ ರೀತಿ. ಆದ್ರೆ ನಿನ್ನೆ ನಮ್ಮ ಆಟೋ ಚಾಲಕರು ಮತ್ತು ಮಾಲೀಕರು ಅವರವರ ವೃತ್ತದಲ್ಲಿ ಹೋಗಿ ಕೇಳ್ಕೊಂಡಾಗ ನಿಜವಾಗ್ಲೂ ನಾವೆಲ್ಲ ಬೀದಿಗೆ ಇಳಿಯಲ್ಲ, ನಿಮ್ ಜೊತೆ ಕೈ ಜೋಡಿಸ್ತೀವಿ ಅಂದ್ರು. ಆ ನಿಜವಾಗ್ಲೂ ಮಾತು ಕೊಟ್ರೆ ತಪ್ತಿರ್ಲಿಲ್ಲ.
ಆದ್ರೆ ಎಲ್ಲ ಒಂದ್ ಕಡೆ ಮಾನ್ಯ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಟಿವಿ ಮಾಧ್ಯಮದಲ್ಲಿ ಹೇಳಿದರೆ ನಮ್ಮ ಬೆಂಬಲವಿಲ್ಲ ಬಂದಿಗೆ ಅಂತ. ಕರ್ನಾಟಕದಲ್ಲಿ ಇದಕ್ಕಿಂತ ದೊಡ್ಡ ಕಾರ್ಯಕ್ರಮ ಮಾಡಿ ನಾವು ಇದುವರೆಗೆ ಶಾಂತಿ ಸಭೆ ಮಾಡಿದ್ದೀವಿ. ಯಾಕೆ ಅಂತಂದ್ರೆ ನಮ್ಮಲ್ಲಿ ಇರೋಂಥ ಆರಕ್ಷಕ ಸಿಬ್ಬಂದಿಯವರು ನಮಗೆ ಎಲ್ಲಾ ತರದಲ್ಲೂ ಗೌರವನ ಕೊಟ್ಟಿದ್ದಾರೆ. ಅವರಿಗೂ ಎಲ್ಲೂ ಬೇರೆ ರಾಜ್ಯದಲ್ಲಿ ಇಂಥ ಪೊಲೀಸ್ ಅಧಿಕಾರಿ ಮೇಲೆ ದರ್ಪ ಆಯ್ತು ಅಂತ ಎಲ್ಲೂ ಹೇಳಬಾರ್ದು ಅಂತ ದೃಷ್ಟಿಲಿ ನಾವು ಸಹಭಾವಿಯಿಂದ ನಮ್ಮ ಮೆರವಣಿಗೆ ಮತ್ತು ಬಂದು ಯಶಸ್ವಿ ಮಾಡಿದ್ವಿ.
ಕನ್ನಡವನ್ನ ಮಾತನಾಡುವ ವ್ಯಕ್ತಿಗಳ ಮೇಲೆ ನಡೀತಿರುವಂಥ ದೌರ್ಜನ್ಯವನ್ನ ಖಂಡಿಸಿ ಕರ್ನಾಟಕಕ್ಕೆ ಬೇಕಾಗಿರುವಂಥ ಜಲ ಮತ್ತು ನೆಲದ ಬಗ್ಗೆ ಒಂದು ತೀರ್ಮಾನ ತಕ್ಕೊಂಡು ಇವತ್ತು ಕರ್ನಾಟಕ ಬಂದನ್ನ ಕೊಟ್ಟಿರುವಂಥ ಈ ಸಂದರ್ಭದಲ್ಲಿ ಇಲ್ಲಿ ಸೇರಿರುವಂಥ ಎಲ್ಲ ಕನ್ನಡ ಪರ ಸಂಘಟನೆಗಳು, ವಿವಿಧ ಇತರೆ ಸಂಘಟನೆಗಳು ಮತ್ತು ಎಲ್ಲ ಸೇರಿರುವಂಥ ಎಲ್ಲ ರಾಜಕೀಯ ಪಕ್ಷಗಳಿಗೆ ನಾನು ಮೊದಲನೇದಾಗಿ ಧನ್ಯವಾದವನ್ನ ಹೇಳ್ತಾ ಇದ್ದೀನಿ ಮಿತ್ರರೇ. ನಾವು ಯಾವುದೇ ಕಾರಣಕ್ಕೂ ಸಹಿಸಬಾರ್ದು. ಕನ್ನಡಕ್ಕಾಗ್ತಿರುವಂಥ ಅನ್ಯಾಯ ಆಗಿರ್ಬೋದು, ಕನ್ನಡದ ಜನತೆ ಮೇಲೆ ನಡೀತಿರುವಂಥ ದೌರ್ಜನ್ಯ ಆಗಿರ್ಬೋದು, ಕನ್ನಡದ ನೆಲ ಜಲದ ಮೇಲೆ ನಿಷ್ಕ್ರಿಯತೆ ತೋರ್.
ದಲಿತ್ ಜನ್ ಸೇನಾ ಜಿಲ್ಲಾಧ್ಯಕ್ಷ ಅನಿಲ್ ಆನಂದ್ ಮಾತನಾಡಿ, ಬೆಳಗಾವಿ ಕೆಎಸ್ಆರ್ಟಿಸಿ ನೌಕರರ ಮೇಲೆ ಹಲ್ಲೆ ಮಾಡಿದವರನ್ನು ಕಠಿಣ ಶಿಕ್ಷೆಗೆ ಒಳಪಡಿಸಬೇಕು. ಕನ್ನಡಿಗರಿಗೆ ಖಾಸಗಿ ಕಂಪನಿಗಳಲ್ಲಿ ಉದ್ಯೋಗದಲ್ಲಿ ಮೀಸಲಾತಿ ಶೇಕಡಾ ಎಪ್ಪತ್ತು ಪರ್ಸೆಂಟ್ ಕಡ್ಡಾಯಗೊಳಿಸಬೇಕು. ಎಂಇಎಸ್ ಸಂಘಟನೆಯನ್ನು ಕರ್ನಾಟಕದಲ್ಲಿ ನಿಷೇಧಿಸಬೇಕು ಎಂದು ಒತ್ತಾಯಿಸಿದ್ದಾರೆ.
ಯಾರು ಪರವಾಗಿ ಹೋರಾಟ ಮಾಡ್ತಾ ಇದೀವಿ ಅವರು ನಮಗೆ ಸಹಕರಿಸಿಲ್ಲ ಅನ್ನೋದು. ನಾವು ಮೂರ್ ದಿನದಿಂದನೂ ರಾಜೇಗೌಡರು ನಾವೆಲ್ಲ ಹೋದಾಗ ಅಲ್ಲಿ ಮಾತಾಡಿದ್ವಿ K S R T C D C ಅವರಿಗೆ, ಎಲ್ಲ ನಮ್ಮ ಬಸ್ಗಳು ಹೊರಗಡೆ ಹೋಗ್ತದೆ, ಅವ್ರ ಮೇಲೆ ಹಲ್ಲೆ ಆಗ್ತದೆ, ಅದನ್ನ ತಡಿಬೇಕು ಅಂತ ಅಂದಿ ಅವರಿಗೋಸ್ಕರ ಮಾಡ್ತಾ ಇದೀವಿ. ಅವರು ತಮ್ಮ ರಾಜಕೀಯ ರಾಜಕೀಯ ಮಹತ್ವಾಕಾಂಕ್ಷೆ ಮತ್ತೆ ಜೊತೆಗೆ ತಮ್ಮ ಅಭಿವೃದ್ಧಿ ಬಿಸ್ನೆಸ್, ಅದಕ್ಕೋಸ್ಕರ ಇವತ್ತು ನಮಗೆ ಅವ್ರು ಸಹಕಾರ ಕೊಟ್ಟಿಲ್ಲ. ಮುಂದಿನ ದಿನಗಳಲ್ಲಿ ಅವರಿಗೆ ತುಂಬಾ ಇದಾದಾಗ ನಮ್ಮ ಹೋರಾಟ ಜ್ಞಾಪಕಕ್ಕೆ ಬರ್ಬೋದು, ಹೌದು ನಾವು ಸಹಕರಿಸಬೇಕಾಯ್ತು ಅಂತೇಳಿ ಅದನ್ನ ನಾವು ಖಂಡಿಸ್ತೀವಿ. K S R T C ಉನ್ನತ ಅಧಿಕಾರಿಗಳ ಈ ಏನು ಅವ್ರು ನಮಗೆ ಮಾಡಿರೋದನ್ನ ನಾವು ಹಂಡ್ರೆಡ್ ಪರ್ಸೆಂಟ್ ಖಂಡಿಸ್ತೀವಿ. ಆ, ಈ ಹೋರಾಟಗಾರರು ಇಷ್ಟೆಲ್ಲ ಶ್ರಮಿಸಿ ಚಿಕ್ಕಮಗಳೂರನ್ನ ಅಭೂತಪೂರ್ವ ಯಶಸ್ವಿಗೊಳಿಸಿ ನಿಮ್ಮೆಲ್ಲರಿಗೂ ವಂದಿಸ್ತಾ ನನ್ನ ಎರಡು ಮಾತು ಮುಗಿಸ್ತೇನೆ.
ರಕ್ಷಣಾ ಜಿಲ್ಲಾಧ್ಯಕ್ಷರು, ನಮಸ್ಕಾರಗಳು. ನಾನು ಏನ್ ಹೇಳಕ್ ಅಂದ್ರೆ, ಬರೀ ನಾವು ಮಾಡ್ತಿರೋ ಹೋರಾಟ ಇವತ್ತು ಅನ್ಯಾಯ ಆಗಿದೆ ಕನ್ನಡಿಗರಿಗೆ ಅಂತ ಅಲ್ಲ, ನಾವು ಮಾಡೋ ಪ್ರತಿಯೊಂದು ಒಳ್ಳೆ ಕೆಲಸದಲ್ಲೂ ಕನ್ನಡನ ಬಳಸಬೇಕು, ಜೊತೆಗೆ ಕನ್ನಡನ ಎತ್ತಿ ಹಿಡಿಬೇಕು. ಗಡಿ ಗಡಿ ಭಾಗದಲ್ಲಿ ಇವತ್ತು ಗಡಿ ಭಾಗದಲ್ಲಿ ಇವತ್ತಾಗಿರೋ ಸಮಸ್ಯೆನ ಒಂದೆಲ್ಲರೂ ಕೈ ಜೋಡಿಸಿ ನಿಂತ್ರೆ ಈ ರೀತಿ ಸಮಸ್ಯೆ ಇನ್ನೆಂದೂ ಆಗೋಲ್ಲ. ಇಷ್ಟು ಹೇಳಿ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಕರ್ನಾಟಕ ಮಾತೆ.
ಪ್ರತಿಭಟನೆಯಲ್ಲಿ ಕನ್ನಡಪರ ಸಂಘಟನೆಗಳ ಒಕ್ಕೂಟದ ಜಿಲ್ಲಾಧ್ಯಕ್ಷ ಪಿ ಸಿ ರಾಜೇಗೌಡ, ಕನ್ನಡ ಸೇನೆ ವಕ್ತಾರ ಹುಣಸೆಮಕ್ಕಿ ಲಕ್ಷ್ಮಣ್, ಜಯಪ್ರಕಾಶ್, ಅನ್ವರ್, ಶಂಕರೇಗೌಡ, ಸತೀಶ್, ಕಳವಾಸೆ ರವಿ, ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆಯ ಜಿಲ್ಲಾಧ್ಯಕ್ಷ ಅಗ್ನಿ ಸುಮಂತ್, ಸುನಿಲ್, ಮನೀಶ್ ಗೌಡ ಹೆಚ್ಡಿ, ದಲಿತ್ ಜನ್ ಸೇನಾ ಜಿಲ್ಲಾಧ್ಯಕ್ಷ ಅನಿಲ್ ಆನಂದ್, ಗಿರಿಧರ್, ಅರುಣ್, ವಕೀಲರ ಸಂಘದ ಕಾರ್ಯದರ್ಶಿ ಅನಿಲ್ ಕುಮಾರ್, ಪರಮೇಶ್, ಬಿಎಸ್ಪಿ ರಾಜ್ಯ ಕಾರ್ಯದರ್ಶಿ ಕೆಟಿ ರಾಧಾಕೃಷ್ಣ, ಆಮ್ ಆದ್ಮಿ ಪಕ್ಷದ ಡಾಕ್ಟರ್ ಸುಂದರೇಗೌಡ, ಭೀಮ್ ಆರ್ಮಿ ಗೌರವಾಧ್ಯಕ್ಷ ಹೊನ್ನೇಶ್, ವಾಲ್ಮೀಕಿ ನಾಯಕ ಯುವಕರ ಸಂಘದ ಜಿಲ್ಲಾಧ್ಯಕ್ಷ ಜಗದೀಶ್ ಕೋಟೆ, ದಲಿತ ಸಂಘರ್ಷ ಸಮಿತಿಯ ಕಬ್ಬಿಗೆರೆ ಮೋಹನ್, ಆಟೋ ಚಾಲಕರ ಸಂಘದ ಮರೆಬೈಲು ಜಗದೀಶ್, ಫಯಾಜ್, ಹಜರತ್, ಟಿಪ್ಪು ಅಭಿಮಾನಿಗಳ ಸಂಘದ ಜಿಲ್ಲಾಧ್ಯಕ್ಷ ಜಮ್ಶೀದ್ ಖಾನ್, ಜೈನ ಸಂಘದ ಕಾಂತಿಲಾಲ್, ರೈತ ಸಂಘದ ಸುನಿಲ್ ಕುಮಾರ್, ಇನ್ನೂ ಹಲವಾರು ಸಂಘಟನೆಯ ಮುಖಂಡರು ಪ್ರತಿಭಟನೆಯಲ್ಲಿ ಭಾಗವಹಿಸಿದರು.